ಅದು ಹೆಂಗೆ ಜೀವನ ಮಾಡ್ತಿದ್ದಾವೆ ಅಂತಂತಂದರೆ ನೋಡಿ, ತುಂಬ ತುಂಬ ಅಂದರೆ ಒಂದು ಜೀವಿಯ ಬಸವ ಅಂದರೆ ಒಂದು ಜೀವಿ ಹೆಂಗೆ ಹುಟ್ಟುತ್ತೆ ನೋಡಿ. ಇಲ್ಲಿ ಇದಕ್ಕೆ ಕಚ್ಕೊಂಡಿದ್ದಾವೆ ನೋಡಿ ಹೆಂಗೇನೆ ಯಾವುದೋ ಸಮಾಧಿಗೆ. ಹ್ಞೂ ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಪೆಣೆ ಹಾಕ್ಕೊಂಡಿದ್ದಾವೆ ನೋಡಿ ಹೆಂಗೇನೆ ಪೆಣೆ ಹಾಕ್ಕೊಂಡಿದ್ದಾವೆ. ಹಾಂ, ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಓಡಾಡ್ತಿದ್ದಿದ್ದೆ ಹೆಂಗೇನೆ. ಹೊಲವೆಲ್ಲ ಬಸವನ ಹುಳುಗಳೇ ನೋಡಿ. ಇಲ್ಲಿ ಪೆಣೆ ಹಾಕ್ಕೊಂಡಿದ್ದಾವೆ ನೋಡಿ ಹೆಂಗೇನೆ. ರೀಪ್ರೊಡಕ್ಷನ್ ಸಿಸ್ಟಮ್ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಚಿಕ್ಕದು ಚಿಕ್ಕ ಬಸವನ ಹುಳು. ಇನ್ನು ಎಷ್ಟು ತೋರಿಸ್ತೀನಿ ಅಂದರೆ ಹೊಲವೆಲ್ಲ ತೋರಿಸ್ತೀನಿ ಹೆಂಗೆ. ಎಲ್ಲ ಇದಿದಾವೆ ನೋಡಿ, ಇವೆಲ್ಲ ಇದು ಎಲ್ಲ ಕಡೆನೂ ಇದಿದಾವೆ ಹೆಂಗೇನೆ ನೋಡೋ. ಎಷ್ಟು ಇಲ್ಲ ಅದು ಆಶ್ಚರ್ಯ ಆಗ್ತೈತೆ ನನಗಂತೂ. ನನ್ನ ಬಸವನ ಹುಳುಗಳು ಹೆಂಗೆ ಹುಟ್ಟಿದಾವೆ ನೋಡಿ ನೋಡಿ. ಬಸವನ ಹುಳುಗಳು ಎಷ್ಟು ಚೆನ್ನಾಗಿ ಬಸವನ ಹುಳುಗಳು ಜೀವನ ಅಂದರೆ ಈ ಶ್ರಾವಣ ಮಾಸದಲ್ಲಿ ಎಷ್ಟು ಚೆನ್ನಾಗಿ ನೋಡಿ ನೋಡಿ ಇಲ್ಲಿ ನೋಡಿ, ಚಿಕ್ಕ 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 ಬ ಬಸ ಬಸವನ ಹುಳುಗಳು ನೋಡಿ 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 ಕಣ್ಣಾಗ ನೋಡಿ ಹೆಂಗೆ ಹೆಂಗೈತೆ ನೋಡಿ. ಬಸವನ ಹುಳುಗಳು ಹೆಂಗೆ ಹೆಂಗೆ ಮೂವ್ ಆಗ್ತಾ ಇದ್ದಾವೆ ಅಂದರೆ ಅವ್ರ ಜೀವನ ಅಂದರೆ ಒಂದು ಒಂದು ಜೀವಿ ಹೆಂಗೆ ಹುಟ್ಟುತ್ತೆ ಮಳೆಗಾಲದಲ್ಲಿ ಅಂತ ಅನ್ನೋದಕ್ಕೆ ಹೆಂಗೇನೆ ನೋಡಿ ಎಷ್ಟು ಚೆನ್ನಾಗಿ.